ಈ ಚಳಿ ವಾತಾವರಣಕ್ಕೆ ಮಕ್ಕಳಿಗೆ ಈ ರೀತಿಯಾದ ಬಿಸಿ ಬಿಸಿಯಾದ ಸ್ನ್ಯಾಕ್ಸ್ ಅನ್ನ ಮಾಡ್ಕೊಡಿ. ತುಂಬಾ ಖುಷಿಯಿಂದ ತಿಂದು ಖಾಲಿ ಮಾಡ್ತಾರೆ. ಹಾಗೆ ತುಂಬಾ ಈಸಿಯಾಗಿ ಮನೆಯಲ್ಲಿ ಇರ್ತಕ್ಕಂಥ ಕೇವಲ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಬಳಸಿ ಈ ಒಂದು ಸ್ನ್ಯಾಕ್ಸ್ ಅನ್ನ ಮಾಡ್ಕೊಳ್ಬೋದು. ಇದನ್ನ ಯಾವ ರೀತಿಯಾಗಿ ಮಾಡೋದು ಅಂತ ನೋಡ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಎಲ್ಲರಿಗೂ Ashwini Cooking channel ಗೆ ಸ್ವಾಗತ. ನಾನು ಅಶ್ವಿನಿ. ಇವಾಗ ಮೊದಲಿಗೆ ಬೇಕಾಗಿರುವಂಥದ್ದು 3 ಆಲೂಗೆಡ್ಡೆಯನ್ನ ಸಿಪ್ಪೆಯನ್ನ ತೆಗೆದು ಚೆನ್ನಾಗಿ ಬೇಯಿಸಿರ್ತಕ್ಕಂಥದ್ದನ್ನ ತೆಗೆದುಕೊಳ್ಬೇಕಾಗತ್ತೆ. ಇವಾಗ ಇದನ್ನ ನೀಟಾಗಿ ಸ್ಮ್ಯಾಶ್ ಅನ್ನ ಮಾಡ್ಕೊಳ್ಳಿ. ಕೈಯಿಂದ ಅಥವಾ ಈ ರೀತಿಯಾಗಿ ಒಂದು ಮೋಲ್ಡಿಂದ ಸ್ಮ್ಯಾಶ್ ಅನ್ನ ಮಾಡ್ಕೊಳ್ಬೋದು. ನೋಡಿ, ಇವಾಗ ಈ ರೀತಿಯಾಗಿ ಸ್ಮ್ಯಾಶ್ ಅನ್ನ ಮಾಡ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ. ಇದಕ್ಕೆ ಇವಾಗ ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಬೇಯಿಸಿರ್ತಕ್ಕಂಥ ಹಸಿ ಬಟಾಣಿಯನ್ನ ತೆಗೆದುಕೊಂಡಿದ್ದೀನಿ. ಬಟಾಣಿ ಇದ್ರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದ್ರೆ ಸ್ಕಿಪ್ ಮಾಡ್ಕೊಳ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಅನ್ನ ಸೇರಿಸ್ಕೊಂಡಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ಬೇಡ ಅನ್ನೋದಾದ್ರೆ ಚಿಲ್ಲಿ ಪೌಡರ್ ಅನ್ನು ಕೂಡ ಸೇರಿಸ್ಕೊಳ್ಳಿ. ಹಾಗೆ ಅರ್ಧ ಟೀ ಸ್ಪೂನ್ ಆಗುವಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಹಾಗೆ ಜೀರಿಗೆ ಪುಡಿಯನ್ನ ಅರ್ಧ ಟೀ ಸ್ಪೂನ್ ಆಗುವಷ್ಟು ಸೇರಿಸ್ಕೊಂಡು ಇದಕ್ಕೆ ರುಚಿಗೆ ಅನುಗುಣವಾಗಿ ಉಪ್ಪನ್ನ ಸೇರಿಸ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಒಂದು 3 ಟೇಬಲ್ ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತೆಗೆದುಕೊಂಡ್ರೆ ಸಾಕಾಗುತ್ತೆ. ಇವಾಗ ಇಷ್ಟನ್ನ ಸೇರಿಸ್ಕೊಂಡಿದ ನಂತರ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದಕ್ಕೊಂದು ಚೆನ್ನಾಗಿ ಬೆರಿಬೇಕು. ಆ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ನೋಡಿ, ಇಷ್ಟೇ ಪ್ರಮಾಣದಲ್ಲಿ ಹಾಕುವಂಥದ್ದು. ಹಾಗೆ ಇದೆಲ್ಲ ಮನೆಯಲ್ಲಿ ಇರ್ತಕ್ಕಂಥ ಐಟಮ್ಸ್ಗಳೇ ಇರುತ್ತೆ. ಕೇವಲ ಕಡಿಮೆ ಇಂಗ್ರೀಡಿಯೆಂಟ್ಸು ಹಾಗೆ ಕಡಿಮೆ ಸಮಯದಲ್ಲೂ ಕೂಡ ಈ ಒಂದು ಸ್ನ್ಯಾಕ್ಸ್ ಅನ್ನ ದಿಢೀರ್ ಅಂತ ಮಾಡ್ಕೊಳ್ಬೋದು. ಮಕ್ಕಳು ಸ್ಕೂಲಿಂದ ಬರುವಾಗ ಇಲ್ಲ ಅಂತ ಅಂದ್ರೆ ಆಫೀಸಿಂದ ಬರುವಂತವ್ರಿಗೆ ಈ ರೀತಿಯಾದ ರುಚಿಯಾದ ಸ್ನ್ಯಾಕ್ಸ್ ಅನ್ನ ಮಾಡಿ ಒಂದು ಲೋಟ ಕಾಫಿ ಅಥವಾ ಟೀಯನ್ನ ಕೊಟ್ಟು ಸರ್ವ್ ಮಾಡೋದ್ರಿಂದ ತುಂಬಾ ಅದ್ಭುತವಾಗಿ ಆ ಒಂದು ಸ್ನ್ಯಾಕ್ಸ್ ಟೈಮ್ ಕಳೆಯುತ್ತೆ ಅಂತ ಹೇಳ್ಬೋದು. ಇವಾಗ ಇದನ್ನ ಈ ರೀತಿ ನಾನಿಲ್ಲಿ ರೌಂಡ್ಗೆ ಉದ್ದಕ್ಕೆ ನಾನಿಲ್ಲಿ ಇದನ್ನ ನೀಟಾಗಿ ಶೇಪನ್ನ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಈ ರೀತಿ ಬೇಕು ಅಂದ್ರೆ ಈ ರೀತಿ, ಅಥವಾ ನಿಮ್ಗೆ ಯಾವ ಮೆಥಡ್ನಲ್ಲಿ ಗೊತ್ತು ಆ ರೀತಿಯಾಗಿ ಶೇಪನ್ನ ಮಾಡಿ ಇಟ್ಕೊಂಡ್ರೆ ಸಾಕು. ನೋಡಿ, ಈ ರೀತಿಯಾಗಿ ಮಾಡ್ಕೊಂಡಿದ ನಂತರ ಇದನ್ನ ಇವಾಗ ಎಣ್ಣೆನಲ್ಲಿ ಡೀಪ್ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಎಣ್ಣೆ ಕೂಡ ಚೆನ್ನಾಗಿ ಬಿಸಿಯಾಗಿದೆ. ಅದಕ್ಕೆ ಇವಾಗ ನಾವಿಲ್ಲಿ ಮಾಡಿರ್ತಕ್ಕಂಥ ಈ ಒಂದು ಆಲೂ ಸ್ನ್ಯಾಕ್ಸ್ ಅನ್ನ ಈ ರೀತಿ ಹಾಕೊಂಡು ಡೀಪ್ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಆದ್ರೆ ಒಂದು ಗಮನದಲ್ಲಿಟ್ಕೊಳ್ಳಿ, ಇದನ್ನ ಮಾಡ್ಬೇಕಾದ್ರೆ ಕಡಿಮೆ ಫ್ಲೇಮನ್ನ ಇಟ್ಕೊಂಡು ಮಾಡ್ಕೊಳ್ಳಿ. ಏನಕ್ಕೆ ಅಂತಂದ್ರೆ ಸ್ವಲ್ಪ ನಾವಿಲ್ಲಿ ದೊಡ್ಡ ಸೈಜಿನಲ್ಲಿ ಮಾಡ್ಕೊಂಡಿದೀವಿ, ಹಾಗಾಗಿ ಒಳಗಡೆ ಎಲ್ಲ ನೀಟಾಗಿ ಬೇಯಬೇಕಾಗತ್ತೆ. ಹಾಗಾಗಿ ಫ್ಲೇಮನ್ನ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಕಡಿಮೆಯನ್ನಾಗಿ ಇಟ್ಕೊಂಡು ಮಾಡ್ಕೊಳ್ಳಿ. ತುಂಬಾ ಅದ್ಭುತವಾಗಿ ಒಳಗಡೆ ಬೇಯುತ್ತೆ, ಹಾಗೆ ರುಚಿನೂ ಕೂಡ ಡಬಲ್ ಆಗಿ ಆಗುತ್ತೆ ಅಂತ ಹೇಳ್ಬೋದು. ಇವಾಗ ಎರಡು ಕಡೆ ನೀಟಾಗಿ ಇದನ್ನ ತಿರುಗಿಸ್ಕೊಂಡು ಬೇಯಿಸ್ಕೊಳ್ಬೇಕಾಗತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಮಕ್ಳಿಗಂತೂ ತುಂಬಾನೇ ಅಟ್ರಾಕ್ಟಿವ್ ಆಗಿ ಕಾಣುತ್ತೆ. ಮಕ್ಳಂತೂ ಸಿಕ್ಕಾಪಟ್ಟೆ ಖುಷಿಯಿಂದ ಎಂಜಾಯ್ ಮಾಡ್ಕೊಂಡು ತಿಂತಾರೆ. ನೋಡಿ, ಇವಾಗ ರೆಡಿ ಆಗಿದೆ. ಇದನ್ನ ಇವಾಗ ನಾನಿಲ್ಲಿ ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನ ಟೊಮೆಟೊ ಕೆಚಪ್ ಜೊತೆ ಸರ್ವ್ ಮಾಡಿ ತುಂಬಾ ಅದ್ಭುತವಾದ ಟೇಸ್ಟ್ ಅಂತ ಅನ್ಸುತ್ತೆ. ಮಕ್ಕಳಿಗೆ ಟೊಮೆಟೊ ಕೆಚಪ್ ಅನ್ನ ಕೊಟ್ಟು ಈ ರೀತಿಯಾದ ಸ್ನ್ಯಾಕ್ಸ್ ಅನ್ನ ಸರ್ವ್ ಮಾಡೋದ್ರಿಂದ ಖಂಡಿತ ಈ ಒಂದು ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇನ್ನೊಂದು ಯೂನಿಕ್ ಆದ ರೆಸಿಪಿಯೊಂದಿಗೆ ಸಿಗೋಣ. Thank you for watching. Bye friends.